ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಒಂದು boat ನೆಕ್ ಬ್ಲೌಸ್. ಇದನ್ನು ಕೂಡ ನಾನೇ ಸ್ಟಿಚ್ ಮಾಡಿದ್ದು. ಬ್ಯಾಕಲ್ಲಿ ಈ ಥರ ಮಾಡಿದ್ದೆ. ಬ್ಯಾಕಲ್ಲಿ ಡಿಸೈನ್ ಒಂದು ಚೇಂಜ್ ಮಾಡೋಕ್ಕೆ ಹೇಳಿದ್ದಾರೆ, ಮತ್ತು ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ. ಇದೇ ಥರನೇ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ. ಫ್ರಂಟಲ್ಲಿ ಇದು ಇದು ಬೇಡ, ಸ್ವಲ್ಪ ಡೀಪ್ ಹೇಳಿದ್ದಾರೆ, ಫೈವ್ ಇಂಚಸ್ ಡೀಪ್ ಹೇಳಿದ್ದಾರೆ. ಅದ್ರ ಪ್ರಕಾರ ನಾನು ಕಟಿಂಗನ್ನು ಮಾಡ್ತಾ ಇದ್ದೀನಿ. ಬ್ಲೌಸ್ ಬಂದು ಇಲ್ಲಿ ನಾನು ಸ್ಯಾರಿನಲ್ಲಿ ಅವರು ಆಲ್ರೆಡಿ ಹೊಲ್ಸ್ಬಿಟ್ಟಿದ್ರಂತೆ ಬ್ಲೌಸು. ಈಗ ಪಲ್ಲು ಮತ್ತು ಇದನ್ನು ಯೂಸ್ ಮಾಡಿಕೊಂಡು, ಇಲ್ಲಿ ಬಾರ್ಡರ್ ಇದೆಯಲ್ಲ, ಈ ಬಾರ್ಡರನ್ನು ಯೂಸ್ ಮಾಡಿಕೊಂಡು ನಾನೇನು ಮಾಡ್ತಾ ಇದ್ದೀನಿ, ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ನಾವು ಲೈನಿಂಗನ್ನು ಕಟ್ ಮಾಡ್ಕೊಂಬಿಡೋಣ. ಇಲ್ಲಿ ನೋಡಿ, ತೋಳಿಗೆ ನಾನು ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ. ಉದ್ದ ತೋಳಾಗಿರೋದ್ರಿಂದ ಉದ್ದ ಅಂದರೆ ಫೋಲ್ಡಿಂಗನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಡ್ಜಿಗೆ ನಾನು ಮಾರ್ಕ್ ಹಾಕಿ ಕಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಸರಿ ಇರಲ್ಲ ಅಂತ ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಲ್ಲ ಆ ಎಡ್ಜಿದು. ಈಗ ತೋಳಿನ ಉದ್ದ ಬಂದು ಉದ್ದ ಹೇಳಿದ್ದಾರೆ, ಅಂದರೆ ಹತ್ತು ಇಂಚ್ ಇದೆಷ್ಟಿದೆಯೋ ಅಷ್ಟನ್ನೇ ಹೇಳಿದ್ದಾರೆ. ನೀವು ಹಿಂಗೆ ಬೇಕಾದರೂ ಇಟ್ಕೊಬೋದು. ಇದಕ್ಕೆ ಬಂದು ತೋಳಿಗೆ ಡಿಸೈನ್ ಇದೆ. ಇಲ್ಲಿ ಬಂದು ಎರಡು ಓಲ್ ಬಂದು ಬಟನ್ ಇರುತ್ತಲ್ಲ, ಆ ಥರ ಇಡಬೇಕು. ಇಡೋಣ. ಈಗ ನಾನಿಲ್ಲಿ ತೋಳಿನ ಮುಂಭಾಗ ಎಷ್ಟಿದೆಯೋ ಅಷ್ಟನ್ನು ಹಾಕ್ಕೊಳ್ಳೋಣ. ಮತ್ತು ಇಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ. ಹಿಂಗೆ ಬೇಕಾದ್ರೂ ನೀವು ಅಳತೆ ತೊಗೊಬೋದು. ಇಲ್ಲಿಂದ ಹಾಫ್ ಇಂಚಿಗೆ ಮೇಲ್ಗಡೆ ತೆಗೆದುಕೊಳ್ಳಿ. ಬೋಟ್ ನೆಕ್ಕಿಗೆ ಜಾಸ್ತಿ ಡೀಪ್ ಎಲ್ಲ ಬೇಡ. ಮತ್ತು ಇಲ್ಲಿ ಹಾಫ್ ಇಂಚು ಮೇಲ್ಗಡೆಗೆ ತೊಗೊತಾ ಇದ್ದೀನಿ. ಟೂ ಆ್ಯಂಡ್ ಹಾಫ್ ಇಂಚ್ ಆದರೆ ಸಾಕಾಗುತ್ತೆ ಡೌನಿಂಗ್. ಮತ್ತು ನೋಡಿ, ಇಷ್ಟಕ್ಕೆ ಬೇಕು. ಇದು ಕರೆಕ್ಟಾಗಿ ಆಗುತ್ತಂತೆ. ಇಲ್ಲಿ ಬಂದು ಆರ್ಮೋಲ್ ರೌಂಡಿಂಗ್ ತೆಗೆದುಕೊಳ್ಳಿ. ಒಂದು ಒಂದು ಸ್ವಲ್ಪ ಲೂಸಿಂಗ್ ಹೇಳಿದ್ದಾರೆ, ಒಂದು ಸ್ವಲ್ಪ ಅಷ್ಟೇ, ತುಂಬ ಅಲ್ಲ, ಒಂದು ಅರ್ಧ ಇಂಚು ಲೂಸಿಂಗ್ ಹೇಳಿದ್ದಾರೆ. ಇಲ್ಲಿ ಬಂದು ಏಳೂವರೆ ಇದೆ, ನಾನು ಎಂಟು ಇಂಚ್ಗೆ ಇಟ್ಕೊತೀನಿ. ಎಂಟು ಇಂಚ್ ಕರೆಕ್ಟಾಗಿ ಎಲ್ಲಿಗಿದೆ ಅಥವಾ ಏಳು ಮುಕ್ಕಾಲ್ಗೆ ಇಟ್ಕೊಳ್ಳೋಣ. ಇದು ಈಗ ತೋಳಿನ ಶೇಪನ್ನು ನಾರ್ಮಲಾಗಿ ಹಾಕ್ತಾ ಇದ್ದೀನಿ. ನೀವು ಫಾರ್ಮುಲಾ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಈ ಥರ ಮಾಡ್ಕೊಳ್ಳಿ. ಫಾಸ್ಟಾಗಿ ಬೇಗ ಆಗಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಇಲ್ಲೂ ಕೂಡ ನಾನು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ಅಕಸ್ಮಾತ್ ಅವ್ರಿಗೆ ಬಟ್ಟೆ ಬೇಕಂತೆ ಬಟ್ಟೆ ಅಟ್ಯಾಚ್ ಮಾಡ್ಕೊತೀನಿ. ತೋಳಾಯಿತು. ಈಗ ಬಾಡಿ ಪಾರ್ಟ್ ಕಟ್ಟಿಂಗನ್ನು ಮಾಡೋಣ. ಬಾಡಿ ಪಾರ್ಟ್ ಕಟ್ಟಿಂಗ್ ಮಾಡೋದಕ್ಕೆ ಮಿಕ್ಕಿರೋಂಥ ಬಟ್ಟೆ ಏನಿದೆ ಇದನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಫ್ರಂಟೇ ಬೇರೆ ಬ್ಯಾಕೇ ಬೇರೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಎರಡು ಒಂದೇ ಸಲ ಕಟ್ ಮಾಡಬೇಡಿ. ಎದೆ ಸುತ್ತಳತೆ ಬಂದು ಫಸ್ಟು ನೋಡ್ಕೊಳ್ಳೋಣ. ಈ ಥರ ಬೋಟ್ ನೆಕ್ ಕೊಟ್ಟಾಗ ನಾನು ಇದಕ್ಕೆ ಟೂ ಲೇಯರ್ಸ್ ಲೈನಿಂಗನ್ನು ಹಾಕಿದ್ದೀನಿ. ಅಂದರೆ ಒಂದು ಲೈನಿಂಗ್ ಬಂದು ಶೈನಿಂಗ್ ಕ್ಲಾತ್ ಏನು ಬರುತ್ತೆ ಅದನ್ನು ಹಾಕಿದ್ದೀನಿ, ಮತ್ತು ಒಂದು ನಾರ್ಮಲ್ ಕ್ಲಾತನ್ನು ಹಾಕಿದ್ದೆ.
ಫಸ್ಟು ಇಲ್ಲಿಂದ ಇಲ್ಲಿಗೆ ಮತ್ತೆ ಹಾಫ್ ಇಂಚ್ ಲೂಸ್ ಹೇಳಿದಾರಲ್ಲ, ಹಂಗಾಗಿ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಹದಿನೆಂಟೇಳ ಮೂವತ್ತಾರು, ತರ್ಟಿ ಸಿಕ್ಸ್ ಎದೆ ಸುತ್ತಳತೆ ಇದೆ. ಇದು ಒಂಬತ್ತು ಒಂಬತ್ತು ಎದೆ ಸುತ್ತಳತೆ. ಬ್ಯಾಕಲ್ಲಿ ಹಾಫ್ ಇಂಚು ನಾನು ಎಕ್ಸ್ಟ್ರಾ ತೆಗೆದುಕೊತೀನಿ, ಯಾಕಂದರೆ ಒಂಬತ್ತುವರೆ ತೆಗೆದುಕೊತಾ ಇದ್ದೀನಿ, ಹುಕ್ ಬರುತ್ತಲ್ಲ ಹಂಗಾಗಿ. ನೀವು ಬೇಡ ಅಂದರೆ ಹಾಫ್ ಇಂಚ್ ಬಿಟ್ಬಿಟ್ಟೆ ನೀವು ಲೆಕ್ಕನ ತೆಗೆದುಕೊಬೋದು, ಯಾಕಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹೋಗುತ್ತಲ್ಲ ಹಂಗಾಗಿ. ಹಿಂಗೆ ತೆಗೆದು ಹಿಂಗೆ ಮಾರ್ಕ್ ಹಾಕ್ಬಿಡಿ. ಫಸ್ಟೇ ಬೇಕು ಅಂದರೆ ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಆಮೇಲೆ ನಮ್ದೇನು ಬರುತ್ತೋ ಅದನ್ನು ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಒಂಬತ್ತು ಇಂಚಿದೆ. ಇದು ಬಂದು ನಮ್ಮ ಚೆಸ್ಟ್ ಲೈನ್ ಪ್ಲಸ್ ಟು ಇಂಚಸ್ಗೋಸ್ ಮಾರ್ಜಿನ್ಗೋಸ್ಕರ ಬ್ಯಾಕ್ ಪಾರ್ಟ್ ಇದು. ಬ್ಲೌಸಿನ ಉದ್ದ ಬಂದು ಕರೆಕ್ಟಾಗಿದೆಯಂತೆ, ಇದೆಷ್ಟಿದೆಯೋ ಅಷ್ಟನ್ನೇ ಇಟ್ಕೊತಾ ಇದ್ದೀನಿ. ಹದಿನಾಲ್ಕು ಹದಿನಾಲ್ಕೂವರೆ ಹತ್ತತ್ರ ಹದಿನಾಲ್ಕು ಮುಕ್ಕಾಲಿದೆ. ಹದಿನೈದು ಮುಕ್ಕಾಲು ತೆಗೆದುಕೊತೀನಿ ಅಥವಾ ಸಿಕ್ಸ್ ಹದಿನಾರೇ ತೆಗೆದುಕೊಳ್ಳೋಣ. ಒಂದು ಲೈನ್ ಹಾಕ್ಕೊಂಡೆ. ಬ್ಯಾಕ್ ಪಾರ್ಟ್ ಇದು ಬಂದು ನೆಕ್ಕು ಶೋಲ್ಡರ್ ಯಾವ ರೀತಿ ತೆಗೆದುಕೊಂತೀರಾ ಅಂದರೆ, ನಾನು ನೆಕ್ಕು ಶೋಲ್ಡರ್ ಎಲ್ಲ ಚಾರ್ಟ್ ಪ್ರಕಾರನೇ ತಗೋತೀನಿ. ಬೋ ಬೋಟ್ ನೆಕ್ಕಿಗೆಲ್ಲ ಹಂಗೆ ತೆಗೆದುಕೊಳಕ್ಕೆ ಒಂದು ಸ್ವಲ್ಪ ಏನಾಗುತ್ತೆ, ನೀವು ಹಿಂಗೆ ಬೇಕಾದ್ರೆ ತೆಗೆದುಕೊಂಡು ಅದಕ್ಕೆ ಹಾಫ್ ಇಂಚು ನೀವು ಸೇರಿಸ್ಕೊಬೋದು. ಟೋಟಲ್ ಆಗಿ ನೋಡಿ ಇಲ್ಲಿ ಹದಿಮೂರು ಹದಿಮೂರು ಇದೆ. ಹದಿಮೂರಲ್ಲಿ ಅರ್ಧ ಮಾಡ್ಕೊಳ್ಳಿ, ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಳ್ಳಿ. ನೋಡಿ ಆರೂವರೆ ಇದೆ ಇಲ್ಲಿ, ಹದಿಮೂರಲ್ಲಿ ಆರೂವರೆ ಇದೆ, ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಂಡ್ರೆ ಸೆವೆನ್ ಇಂಚಸ್. ಇಲ್ಲಿ ಬಿಟ್ಟು ಹಾಫ್ ಇಂಚ್ ಬಿಟ್ಟು ಸೆವೆನ್ ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ಇದು ಬಂದು ಕೌಂಟ್ ಆಗಲ್ಲ ನಮ್ಮದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ. ಇಲ್ಲೂ ಕೂಡ ನಾವು ಸೆವೆನ್ ಇಂಚಸನ್ನು ತೆಗೆದುಕೊಬೇಕಾಗತ್ತೆ. ಈ ಥರ ಮಾಡ್ಕೊಳ್ಳಿ. ಇಲ್ಲಿ ಬಂದು ನಾನು ಇದಕ್ಕೆ ಒಂದು ಇಂಚೆ ತೆಗೆದುಕೊತಾ ಇದ್ದೀನಿ. ಆರ್ಮೋಲ್ ಸ್ಕೇಲ್ ತೆಗೆದುಕೊಳ್ಳಿ ಅಥವಾ ನಿಮ್ಮ ಕೈಲಾದರೆ ಕೈಲೇ ಮಾಡ್ಕೊಳ್ಳಿ. ನೀಟಾಗೊಂದು ಶೇಪನ್ನು ಹಾಕೊಳ್ಳಿ. ಮೇಲಿನಿಂದ ಬಂದು ಹಾಫ್ ಇಂಚ್ಗೆ ನಾವು ಕಂಪಲ್ಸರಿ ಸ್ಲೋಪ್ ತೆಗಿಲೇಬೇಕು. ಆ ಸ್ಲೋಪನ್ನು ನಾವು ಇಲ್ಲಿಂದ ಕೊಟ್ಕೊಳ್ಳಿ. ದಯವಿಟ್ಟು ಇಲ್ಲಿಂದ ಎಲ್ಲ ಕೊಡೋಕೆ ಹೋಗಬೇಡಿ, ಇಲ್ಲಿಂದನೇ ಕೊಟ್ಕೊಳ್ಳಿ. ಅವಾಗ ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ಜಾಸ್ತಿ ಸ್ಲೋಪ್ ಅನ್ಸಲ್ಲ, ಇಲ್ಲಿ ಲೂಸ್ ಕೂಡ ಆಗಲ್ಲ. ಇವೆರಡರ ಮಧ್ಯೆ ಏನು ಮಾಡಬೇಕಾಗತ್ತೆ, ನಾವು ತೆಗೆದುಕೊಂಡು ಮಧ್ಯಕ್ಕೆ ಫೋಲ್ಡ್ ಮಾಡಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಡಾಟನ್ನು ಹಿಡ್ಕೊಳ್ಳಿ. ಇದು ಅಷ್ಟೇ, ಇಷ್ಟೇ ಇರುತ್ತೆ ಕಟ್ಟಿಂಗ್. ಬ್ಯಾಕಲ್ಲಿ ನಾನು ಡಿಸೈನ್ ಮಾಡ್ತೀನಿ.
ನೀವೆಲ್ಲ ಅನ್ಕೊಂತಿರ್ತೀರ ಬರೀ ಕಟಿಂಗ್ ತೋರಿಸ್ತೀರ, ಬ್ಯಾಕ್ ಡಿಸೈನ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು. ನಾನು ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ, ಆದರೆ ಯಾರೂ ಕೂಡ ನೋಡಲ್ಲ ಅನ್ನೋದ್ರಿಂದ ಕಟಿಂಗ್ ವಿಡಿಯೋ ಹಾಕ್ತೀನಿ. ಇದು ಸ್ಲೀವ್ ಡಿಸೈನ್ ಇರುತ್ತೆ, ಸ್ಲೀವ್ ಡಿಸೈನ್ ಕೂಡ ತೋರಿಸ್ತೀನಿ ನಾನು ನಿಮಗೆ. ಮತ್ತು ಬ್ಯಾಕಲ್ಲೂ ಕೂಡ ಬೇರೆ ಏನೋ ಡಿಫ್ರೆಂಟಾಗಿ ಡಿಸೈನನ್ನು ಮಾಡ್ತೀನಿ, ಅದನ್ನು ಕೂಡ ನಾನು ತೋರಿಸ್ತೀನಿ. ನೋಡಿ, ಇದು ನಮ್ಮದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಲ್ಲೂ ಅಷ್ಟೇ, ಬ್ಯಾಕಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೆ, ಫ್ರಂಟಲ್ಲಿ ನಾನು ತೆಗೆದುಕೊತಾ ಇದ್ದೀನಿ ಒಂದೂವರೆ ಇಂಚು ಅಥವಾ ಎರಡು ಇಂಚುವರೆಗೂ ನೀವು ತೊಗೊಬೋದು. ನಾನಿಲ್ಲಿ ಒಂದು ಇದು ಬಂದು ಒಂದೂವರೆ ಅಥವಾ ಒಂದೂವರೆನೇ ತೊಗೊತೀನಿ ಫ್ರೆಂಡ್ಸ್. ಏನು ಉದ್ದ ಇದೆಯೋ ಹದಿನಾಲ್ಕು ಮುಕ್ಕಾಲು, ಇನ್ನೊಂದ್ಸಲ ನೋಡ್ಕೊಳ್ಳಿ, ಹದಿನಾಲ್ಕು ಮುಕ್ಕಾಲಿದೆ. ನಾನು ಹದಿನೈದು ಮುಕ್ಕಾಲು, ಹದಿನಾರು ಕಾಲು ನೋಡಿ, ಹದಿನಾಲ್ಕೂವರೆ, ಹದಿನೈ ಹದಿನಾರು ಕಾಲ್ಗೆ ನಾನು ಇಟ್ಕೊತೀನಿ. ಅಂದರೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಇಲ್ಲೂ ಕೂಡ ನಾವು ಸೆವೆನ್ ಇಂಚಸ್ಸನ್ನೇ ತೆಗೆದುಕೊಳ್ಳೋಣ. ಫ್ರಂಟಲ್ಲೂ ಕೂಡ ಸೆವೆನ್ ಇಂಚಸ್ಸೇ ತೆಗೆದುಕೊಳ್ಳಿ, ಕಡಿಮೆ ಎಲ್ಲ ಮಾಡಬೇಡಿ. ನೆಕ್ ಬಂದು ನಾನು ಫೋರ್ ಇಂಚಸ್ ತೆಗೆದುಕೊತೀನಿ, ಮಿಕ್ಕಿದ್ದು ಶೋಲ್ಡರ್ಗೆ ಹೋಗುತ್ತೆ. ಇದು ಕೂಡ ಸೆವೆನ್ ಇಂಚಸ್ಸೇ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಚೆಸ್ಟ್ ಕೂಡ ಅಷ್ಟೇ ಒಂಬತ್ತುವರೆನೇ ಇರುತ್ತೆ, ಒಂಬತ್ತುವರೆ ಅಥವಾ ಒಂಬತ್ತು ಮುಕ್ಕಾಲ್ವರೆಗೂ ತೊಗೊಬೋದು. ಯಾಕಂದರೆ ನಾವು ಇಲ್ಲಿ ಒಂದು ಇಂಚ್ವರೆಗೂ ನಾವು ಇದು ಮಾಡೋದ್ರಿಂದ. ಮತ್ತು ಒಂದು ಸ್ವಲ್ಪ ಲೂಸಿಂಗ್ ಹೇಳಿದ್ದಾರೆ, ಸಾರಿ ಫ್ರೆಂಡ್ಸ್ ಅವರು ಲೂಸಿಂಗ್ ಹೇಳಿದ್ದಾರೆ, ಹಂಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿಂದ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಕಾಮನ್ನಾಗಿ ಏನು ಹಾಕ್ಕೊತೀರೋ ನೀವು ಆ ಥರ ಹಾಕ್ಕೊಂಬಿಡಿ, ಮಾರ್ ಮಾರ್ಕಿಂಗನ್ನು ಹಾಕ್ಕೊಂಬಿಡಿ. ಮತ್ತು ಇಲ್ಲಿ ಬಂದು ಇಲ್ಲಿ ಸೇಮ್ ಇರಬೇಕು, ಯಾವುದೇ ಚೇಂಜಸ್ ಮಾಡಬೇಡಿ. ಈ ಥರ ಹಾಕ್ಕೊಳ್ಳಿ. ಇಲ್ಲೂ ಕೂಡ ನೋಡಿ ಹಾಫ್ ಇಂಚ್ಗೆ ನಾವು ಸ್ಲೋಪನ್ನು ಕೊಡಬೇಕು. ಫ್ರಂಟಲ್ಲೂ ಕೊಡಬೇಕಾಗುತ್ತೆ, ಬ್ಯಾಕಲ್ಲೂ ಕೊಡಬೇಕಾಗುತ್ತೆ. ಇದಾಯಿತು. ಇಲ್ಲಿ ಒಂದು ಇಂಚ್ಗೆ ನಾನು ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಸೆಂಟರ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ, ಈ ಥರ ಹಾಕ್ಕೊಳ್ಳಿ. ಇಲ್ಲಿ ಬಂದು ಬೋಟ್ನೆಕ್ ಏನಾದರೂ ಕೊಟ್ಟರೆ ನೀವು ಮೇಲಿಂದ ಇದು ಬಂದು ನಮ್ಮ ಅಪೆಕ್ಸ್ ಪಾಯಿಂಟ್ ಇದೆಲ್ಲಿದೆ ಫಸ್ಟು ನೋಡ್ಕೊಳ್ಳೋಣ, ಎಷ್ಟಿದೆಯೋ ಅದಕ್ಕೆ ಹಾಫ್ ಇಂಚ್ ಸೇರಿಸ್ಬೇಕಾಗುತ್ತೆ.
ಒಂಬತ್ತೂವರೆ, ಒಂಬತ್ತು ಮುಕ್ಕಾಲಿದೆ ಫ್ರೆಂಡ್ಸ್, ಒಂಬತ್ತು ಮುಕ್ಕಾಲು. ಅದಕ್ಕೆ ಅರ್ಧ ಇಂಚ್ ಸೇರಿಸಿದ್ರೆ ಹತ್ತು ಕಾಲು ಅಥವಾ ಹತ್ತೂವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದು ಬಂದು ನಮ್ಮ ಅಪೆಕ್ಸ್ ಪಾಯಿಂಟ್, ಕರೆಕ್ಟಾಗಿ ನೋಡ್ಕೊಳ್ಳಿ. ಮತ್ತು ಇಲ್ಲಿಂದ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಈ ಏನು ಇಲ್ಲಿಂದ ಇಲ್ಲಿಗೆ ಅಪೆಕ್ಸ್ ಟು ಅಪೆಕ್ಸ್ ನೋಡ್ಕೊಳ್ಳಿ. ಅದಕ್ಕೆ ಹಾಫ್ ಇಂಚ್ ಸೇರಿಸ್ಬೇಕಾಗತ್ತೆ. ಏಳು ಕಾಲು, ಏಳು ಕಾಲಿಗೆ ನಾನಿಲ್ಲಿ ಫೋಲ್ಡಿಂಗ್ ಮಾಡ್ತಾ ಇದ್ದೀನಿ. ಮಧ್ಯಕ್ಕೆ ಮೂರು ಮುಕ್ಕಾಲು ಬಂತು. ಮೂರು ಮುಕ್ಕಾಲಿಗೆ ನಾವು ಅರ್ಧ ಇಂಚ್ ಸೇರಿಸಿದ್ರೆ ಟೋಟಲ್ ಆಗಿ ನಾಲ್ಕು ಕಾಲಿಗೆ ನಾನಿಲ್ಲಿ ಮಾಡ್ತಿದ್ದೀನಿ. ಏನು ನಾನು ಮಾರ್ಕ್ ಹಾಕ್ಕೊಂಡಿದ್ನ ಅಷ್ಟಕ್ಕೆ ಬಂತು. ಇದೇನು ಅಳತೆ ತಗೊಳಂಗಿಲ್ಲ ಫ್ರೆಂಡ್ಸ್. ಇದೇನಿದೆಯೋ ಇದನ್ನು ಒಂದು ಡೌನ್ಗೆ ಹಿಂಗೆ ತೆಗೆದುಕೊಂಡೋಗಿ, ಮತ್ತು ಇಲ್ಲಿ ಏನು ಮಾರ್ಕಿಂಗ್ ಹಾಕಿರ್ತೀವಿ ಈ ಮಾರ್ಕಿಂಗನ್ನು ಹಿಂಗೆ ಸೇರಿಸಿ, ಏನು ಮಧ್ಯಕ್ಕೆ ಒಂದು ಮಾರ್ಕಿಂಗ್ ಹಾಕಿರ್ತೀವಿ ಸೇರಿಸಿ, ಇದಾಯಿತು. ಇಲ್ಲಿಂದ ಹಾಫ್ ಇಂಚ್ಗೆ ಅಥವಾ ಕಾಲು ಇಂಚ್ಗೆ ಹಾಕ್ಕೊಳ್ಳಿ. ಟೋಟಲ್ ಆಗಿ ಮುಕ್ಕಾಲು ಇಂಚಷ್ಟು ಇರಲಿ. ಮಧ್ಯಕ್ಕೆ ನಾವು ಏನು ಡಾಟ್ ಹಿಡಿತೀವಿ ಆ ಡಾಟಿಂದ ಹಿಂಗೋಗಿ ನಿಮಗೆ ಈ ಈ ಥರ ಮಾಡೋದ್ರಿಂದ ಏನಪ್ಪ ಅಂದರೆ ಕಂಕ್ಲ ಲೂಸ್ ಬರಲ್ಲ, ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ಎಷ್ಟಿದೆಯೋ ಇದು ಅಷ್ಟೇ ನೋಡ್ಕೊಳ್ಳಿ. ಇಲ್ಲೊಂದು ಸ್ವಲ್ಪ ಮೇಲಕ್ಕೆ ಇರುತ್ತೆ, ಅದು ಆಟೋಮೆಟಿಕಲಿ ಹಾಫ್ ಇಂಚ್ ಡೌನ್ ಕೊಟ್ಕೊಂಡು ಈ ಥರ ಮಾಡ್ಕೊಳ್ಳಿ, ಕಟಿಂಗ್ ಮಾಡ್ಕೊಳ್ಳಿ. ಫಿಕ್ಸ್ ಮಾಡಬೇಕಾದ್ರೆ ನೀವು ನೋಡ್ಕೊಳ್ಳಿ. ಮತ್ತು ಇಲ್ಲಿಂದ ನಾನು ಒಂದು ಒಂದು ಕಾಲು ಇಂಚಷ್ಟು ಅಥವಾ ಅರ್ಧ ಇಂಚಷ್ಟು ಮತ್ತೆ ಈ ಕಡೆಗೆ ಹಾಕೊಳ್ಳೋಣ. ಸ್ಟಿಚ್ ಮಾರ್ಕನ್ನು ಹಾಕ್ಕೊಳ್ಳಿ. ಏನು ನೇರಕ್ಕೆ ಎಳ್ಕೊಂಡಿರ್ತೀವಿ ಆ ಕಡೆಯಿಂದ ಹಾಫ್ ಇಂಚ್ಗೆ ಈ ಕಡೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅಲ್ಲಿಂದ ಟೂ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ತುಂಬಾ ಇಂಪಾರ್ಟೆಂಟು. ಎರಡು ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಆ ಎರಡು ಇಂಚು ಮತ್ತು ಇದನ್ನು ಸೇರಿಸಿ ಸೇರಿಸಿ ಇದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಮತ್ತೆ ಮಧ್ಯಕ್ಕೆ ಫೋಲ್ಡ್ ಮಾಡಿ ಈ ಥರ ಕರೆಕ್ಟಾಗಿ ನಾಲ್ಕು ಭಾಗಗಳನ್ನು ಮಾಡ್ಕೊಳ್ಳಿ. ಫಸ್ಟ್ ಪಾರ್ಟಲ್ಲಿ ಏನು ಒಂದು ಒಂದು ಪಾಯಿಂಟ್ ಅಷ್ಟಿರಲಿ. ಇಲ್ಲಿ ಬಂದು ಅರ್ಧ ಇಂಚು, ಇಲ್ಲೂ ಕೂಡ ಅರ್ಧ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಬಂದು ನೋಡಿ ಈ ಥರ ಸೇರಿಸ್ಬಿಟ್ಟು ಈ ಥರ ಮಾಡ್ಕೊಳ್ಳಿ. ಆವಾಗ ನಮಗೆ ಕಪ್ಸ್ ಅನ್ನೋದು ಚೆನ್ನಾಗಿ ಸಿಗುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲೂ ಕೂಡ ಒಂದು ಹಾಫ್ ಇಂಚ್ಗೆ ಮಾಡ್ಕೊಳ್ಳಿ. ಇದಕ್ಕೂ ಕೂಡ ನಾನು ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ.
ಅಕಸ್ಮಾತ್ ಏನಾದರೂ ನಿಮ್ಮ ಸೊಂಟದ ಅಳತೆ ಇದು ಕಡಿಮೆ ಬಂತು ಅಂದರೆ ನೀವು ಇಲ್ಲಿ ಹೆಚ್ಚಿಸ್ಕೊಬೋದು. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲ ಅಷ್ಟೇ ಒಳಗಡೆಗೆ ಹೋಗೋ ಥರ ಎಲ್ಲ ನೋಡ್ಕೊಬೇಡಿ, ಯಾಕಂದರೆ ನಾವು ಸ್ಟಿಚ್ ಹಾಕಿದಾಗ ನೀಟಾಗಿ ಫಿನಿಶಿಂಗ್ ಬರಲ್ಲ. ಹಂಗಾಗಿ ಈಗ ಇದನ್ನು ಕೂಡ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆಯೋಣ. ಈಗ ಒಂದ್ಸಲ ಏನು ಮಾಡಿ ಹಿಡಿದು ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ. ಹಿಂಗೆ ನೋಡ್ಕೊಳ್ಳಿ ಒಂದ್ಸಲ, ಸ್ಟಿಚಿಂಗ್ ಕರೆಕ್ಟಾಗಿ ಬರ್ತಿದೆಯಾ ಒಂದ್ಸಲ ಚೆಕ್ ಮಾಡಿ. ಓಕೆ, ಕರೆಕ್ಟಾಗಿದೆ. ನೀವೇನಾದರೂ ಅಕಸ್ಮಾತು ಇನ್ವಿಸಿಬಲ್ ಮಾಡಿದ್ರೆ ಇನ್ವಿಸಿಬಲ್ ಮಾಡಿ. ಕಪ್ಸೇನ ಹಾಕ್ತೀನಿ ಅಂದರೆ ಈ ಥರದ್ದು ಎರಡು ಪೀಸ್ ಬೇಕಾಗುತ್ತೆ. ಇಲ್ಲಿ ನಾನು ಕಪ್ಸೇನು ಹಾಕ್ತಿಲ್ಲ ಇರೋದ್ರಿಂದ ಒಂದೊಂದೇ ಪೀಸ್ಗಳು ಸಾಕಾಗುತ್ತೆ. ಇದನ್ನು ನಾನು ಕ್ಯಾನ್ವಾಸ್ಗೆ ಯೂಸ್ ಮಾಡ್ಕೊತೀನಿ. ಈಗ ಈ ಪೀಸನ್ನು ಇಟ್ಬಿಟ್ಟು ಮೇನ್ ಬಟ್ಟೆ ಕಟ್ ಮಾಡ್ಕೊಳ್ಳೋಣ. ಇವರು ಆಲ್ರೆಡಿ ಹೊಲ್ಸ್ಬಿಟ್ಟಿರೋದ್ರಿಂದ ನಾವು ಅಡ್ಜಸ್ಟ್ ಮಾಡಬೇಕಾಗತ್ತೆ. ತೋಳಿಗೆ ಇಲ್ಲಿ ಕಟ್ ಮಾಡ್ಕೊತೀನಿ ಈ ಪಾರ್ಟಲ್ಲಿ. ನೋಡಿ, ಇಲ್ಲಿ ನಾನು ಫೋಲ್ಡಿಂಗ್ ಮಾಡಿಕೊಂಡು ಗುಂಡ್ಪಿನ್ ಹಾಕ್ಕೊಂಡಿದ್ದೀನಿ. ಇದನ್ನು ಈ ರೀತಿ ತಿರುಗಿಸ್ಕೊತಾ ಇದ್ದೀನಿ. ಎಷ್ಟಿದೆಯೋ ಅಷ್ಟನ್ನೇ ತೆಗೆದುಕೊಳ್ಳೋಣ, ಯಾಕಂದರೆ ಬೇಕಾದ್ರೆ ಬಟ್ಟೆ ಅಟ್ಯಾಚ್ ಮಾಡ್ಕೊಂಬಿಟ್ರೆ ಸರಿ. ಇದು ಶಾರ್ಟೇಜ್ ಬರಬಾರ್ದು, ಬಾಡಿ ಪಾರ್ಟ್ಗೆ ಶಾರ್ಟೇಜ್ ಬರಬಾರ್ದು. ನೋಡಿ, ತೋಳಿಗೆ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಮೇಲೊಂದು ಸ್ವಲ್ಪ ಇದು ಬಂತು, ತೊಂದರೆ ಇಲ್ಲ.
ನಾನು ಲಂಗದಲ್ಲಿ ತುಂಡ ಆಗಬಾರ್ದು ಅನ್ನೋ ಕಾರಣಕ್ಕೆ ಇದನ್ನು ಮಾಡ್ಕೊಂಡಿದ್ದೆ. ಈಗ ಇದನ್ನು ಬಾಡಿ ಪಾರ್ಟಿಗೆ ಕಟ್ ಮಾಡ್ಕೊಳ್ಳೋಣ. ನಾನು ಇಟ್ಕೊಂಡಿದ್ದೀನಿ ಹಿಂಗೆ ಓಪನ್ ಸ್ಪೇಸ್ ಥರನೇ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು ಫ್ರಂಟ್ ಪಾರ್ಟ್ಗೆ, ಇಲ್ಲಿ ಬಂದು ಬ್ಯಾಕ್ ಪಾರ್ಟ್ಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು ಒಂದು ಸೈಡ್ ಪೀಸ್ಗೆ, ಈ ಸೈಡ್ ಪೀಸ್ಗೆ ಮತ್ತು ಅಲ್ಲಿ ಇನ್ನೊಂದು ಸೈಡ್ ಪೀಸ್ಗೆ ಕಟ್ ಮಾಡ್ಕೊತೀನಿ. ಈಗ ಫಸ್ಟು ಇದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಒಂದು ಪೀಸ್ ಆಯಿತು. ಇಲ್ಲಿ ಬಂದು ಬ್ಯಾಕ್ ಪಾರ್ಟ್ ಹಿಂಗೆ ಹಾಕ್ಕೊಂಡಿದ್ದೀನಿ, ಹಿಂಗೆ ಕಟ್ ಮಾಡ್ಕೊತೀನಿ.
ನೋಡಿ, ಎಲ್ಲ ಪೀಸ್ಗಳಿಗೂ ಆಗೋ ಥರ ನಾನು ಕಟಿಂಗನ್ನು ಮಾಡ್ಕೊಂಡಿದ್ದೀನಿ. ಎಲ್ಲಕ್ಕೂ ಸಿಕ್ತು. ಈಗ ಇದು ಇದು ಬಟ್ಟೆ ಇದು ಯೂಸ್ ಮಾಡಲ್ಲ. ಇದು ಬಂದು ಲಂಗ. ಬ್ಲೌಸ್ಗೆ ನಾನೇನು ಇದನ್ನ ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿಗೆ ಯಾವ್ದಾದ್ರು ಚಿಕ್ಕ ಪೀಸ್ ಆದರೆ ನಾರ್ಮಲ್ ಸಾಕಾಗುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ boat neck blouse thirty six ಇದೆ ಸುತ್ತಳತೆದು ಕಟಿಂಗ್ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends. ಇದರ ತೋಳು ಡಿಸೈನು ಮತ್ತು ಬ್ಯಾಕ್ ಡಿಸೈನು ಎರಡು ಇರುತ್ತೆ. ಅಷ್ಟೇ ನಾನು ಕೇಳೋದು. Thank you.